Hi friends, welcome to Trendy Talks Kannada YouTube channel. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ಮೀನಾ ಮತ್ತು ಸೂರ್ಯ ಮಾತಾಡ್ತಿರ್ತಾರೆ. ಸೂರ್ಯ ಹೇಳ್ತಾನೆ, ಹಾಗಾದರೆ ಛಾಯಾ ಮತ್ತು ಮನೋಜ್ ಮಗನ ನಮ್ಮ ಕ್ರಿಶು? ಹೌದು ರೀ, ನಾವು ಮನೋಜ್ ಮಗನೇ. ನಿಮ್ಮ ಅಣ್ಣ ಎತ್ತೋರ್ಗೂ ಮೋಸ ಮಾಡಿದ್ದಾರೆ, ಹಾಗೆ ತಾನು ಎತ್ತ ಮಗನಿಗೂ ಕೂಡ ಮೋಸ ಮಾಡಿದ್ದಾರೆ. ನಿಮ್ಮ ಅಣ್ಣ ಮೋಸ ಮಾಡೋದ್ರಲ್ಲಿ ಎತ್ತಿದ ಕೈ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಮೀನಾ, ಏನು ಹೇಳ್ತಿದ್ಯಾ? ನನಗಂತೂ ತಲೆ ಚಿಟ್ಟಿಡಿತಿದೆ, ಯೋಚನೆ ಮಾಡಿ ಮಾಡಿ ತಲೆ ಚಿಟ್ಟಿಡಿತಿದೆ ಕಣೆ, ಇದೇನೇ ಹಿಂಗೆ ಬಾಂಬ್ ಆಗ್ತಿದ್ಯಾ ಅಂತ ಸೂರ್ಯ ಹೇಳ್ತಾನೆ. ಸ್ವಲ್ಪ ಸಮಾಧಾನವಾಗಿ ಯೋಚನೆ ಮಾಡಿ. ನಿಮ್ಮಣ್ಣ ಮನೆಗೆ ಯಾರೇ ಬಂದರೂ ಕೂಡ ಸಿಟ್ಟು ಮಾಡ್ಕೊತಿದ್ರು. ಆದರೆ ಲಾಸ್ಟ್ ಟೈಮ್ ಕ್ರಿಶ್ ಬಂದಾಗ ಸ್ವಲ್ಪನೂ ಸಿಟ್ಟು ಮಾಡ್ಕೊಂಡಿಲ್ಲ. ಯಾರೇ ರೂಮ್ ಕೇಳಿದ್ರು ಕೊಡದೇ ಇದ್ದರು. ಆದರೆ ಕ್ರಿಶ್ ಬಂದಿದ್ದಕ್ಕೆ ಕೊಡ್ತೀನಿ ಅಂತ ಹೇಳಿದ್ರು. ಅವರು ಕ್ರಿಶ್ಗೆ ರೂಮ್ ಬಿಟ್ಕೊಟ್ಟು ಅವರು ಹಾಲಲ್ಲಿ ಮಲಗಿದ್ರು. ಮೊದಲನೇದಾಗಿ ನನಗೆ ತಾಳಿಶಾಸ್ತ್ರ ಮಾಡಬೇಕಾದ್ರೆ ಅವರು ಖುಷಿಯಾಗೇ ಇದ್ದರು. ಆದರೆ ನಿಮ್ಮ ಅಣ್ಣನ ಆ ಮನೇಲಿ ಯಾವತ್ತು ನೋಡಿದ್ರು ಅವತ್ತು ಅವರು ಭಯ ಪಡ್ತಿದ್ರು. ಮತ್ತು ಅವತ್ತಿಂದ ಅವರು ಮನೆಗೆ ಬರೋದನ್ನೇ ಬಿಟ್ಟರು. ಕ್ರಿಷಿಗೆ 6-7 ವರ್ಷ ಆಗಿದೆ. ಆದರೆ ಛಾಯನ್ ಜೊತೆ ಮನೋಜ್ ಇದ್ದಿದ್ದು ಒಂದೇ ವರ್ಷ ಅಲ್ವಾ? ಒಂದೇ ವರ್ಷಕ್ಕೆ ಇಷ್ಟೊಂದೆಲ್ಲ ಹೇಗೆ ಆಗೋಯ್ತು ಅಂತ ಕೇಳ್ತಾನೆ ಸೂರ್ಯ. ಒಂದೇ ವರ್ಷ ಜೊತೇಲಿದ್ದಿದ್ದು ಅಂತ ನಿಮ್ಗೆ ಯಾರು ಹೇಳಿದ್ದು? ಇನ್ಯಾರು, ಆ ಪೆಂಗೆ ತಾನೇ ಮನೋಜ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ, ನಿಮ್ಗೆಲ್ರಿಗೂ ಪೆದ್ದ ಮಾಡಿದ್ದಾರೆ, ಈ ವಿಷಯದಲ್ಲಿ ಅವರು ತುಂಬಾ ಸುಳ್ಳು ಹೇಳಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಈ ವಿಷಯದಲ್ಲಿ ಅವ್ರು ಮಾತ್ರ ಅಲ್ಲ, ಛಾಯಾನು ಕೂಡ ಸುಳ್ಳು ಹೇಳಿದ್ದಾರೆ. ಇಬ್ಬರು ಒಬ್ರಿಗೊಬ್ರು ಮೋಸ ಮಾಡ್ಕೊಂಡ್ರು. ಆದರೆ ಅವರಿಬ್ಬರು ಇದಕ್ಕೆ ಬಲಿಯಾಗ್ತಿರೋದು ನಮ್ಮ ಕ್ರಿಶ್. ನನಗೆ ರೋಹಿಣಿ ಅವ್ರನ್ನ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ ಅಂತ ಇವಳು ಹೇಳ್ತಾಳೆ. ಅದಕ್ಕೆ ಸೂರ್ಯದನು ಯಾಕೋ ಅಂತ ಕೇಳ್ತಾನೆ. ಅದೇ ರೀ, ಲಿವಿಂಗ್ ಟುಗೆದರ್ ಅಂತ ಅಂದ್ಕೊಂಡು ಒಂದೇ ರೂಮಲ್ಲಿದ್ದು ಒಂದು ಮಗುನೂ ಎತ್ತು ಇವಾಗ ರೋಹಿಣಿ ಅವ್ರನ್ನ ಮದುವೆನೂ ಕೂಡ ಆಗಿ ಅವ್ರಿಗೆ ಏನು ವಿಷಯ ಗೊತ್ತಿಲ್ಲ ರೀತಿ ನಾಟಕ ಮಾಡ್ತಿರಲ್ವಾ ಅದಕ್ಕೆ ಅಂತ ಅವಳು ಹೇಳ್ತಾಳೆ. ಇದನ್ನ ಇವತ್ತೇ ಮನೇಲಿ ಮಾತಾಡಿ ಒಂದು ಇತ್ಯರ್ಥ ಮಾಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ ಇದನ್ನು, ಲೇ ಇರೇ ಇರೇ ಇರೇ, ಯಾಕೆ ಇಷ್ಟೊಂದು ಅವಸರ ಯಾಕೆ ಪಡ್ತೀಯೇ? ಯಾಕೆ ಅರ್ಜುನನ ಥರ ಪಾಶುಪಶಾಸ್ತ್ರ ಇಟ್ಕೊಂಡಿರೋ ಥರ ಆಡ್ತೀರಾ? ಒಂದು ಸ್ವಲ್ಪ ಸಾಕ್ಷಿಗಳೆಲ್ಲ ಸಿಗಲಿ, ಸಾಕ್ಷಿಗಳು ಸಿಕ್ಕಿದ ಮೇಲೆ ಅಗೆದು ಬಗೆದು ಎಲ್ಲದನ್ನು ಹೊರಗೆ ತರನ ಸತ್ಯನ ಅಂತ ಅವನು ಹೇಳ್ತಾನೆ. ಅಯ್ಯೋ ದೇವ್ರೆ, ವೈಫೈನ ಇಲ್ಲೇ ಸುತ್ತಮುತ್ತ ಇಟ್ಬಿಟ್ಟು ಪಾಸ್ವರ್ಡ್ನ ಒಂದೊಂದೇ ಕೊಡ್ತಿದೀಯಲ್ಲ, ಪಾಸ್ವರ್ಡ್ಗಳ್ನ ಒಂದೇ ಸಲ ಕೊಟ್ಬಿಡು, ವೈಫೈ ಮ್ಯಾಚ್ ಆದರೆ ಕಳ್ಳರು ಕ್ಯಾಚ್ ಆಗಿಬಿಡ್ತಾರೆ ಅಂತ ಹೇಳ್ತಾನೆ. ರಂಗನಾಥ್ ಹೇಳ್ತಾರೆ, ಇವತ್ತು ನಮ್ಮ ಸ್ಕೂಲಲ್ಲಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು. ಅವತ್ತು ಕ್ರಿಶ್ ಅಂತ ನಮ್ಮ ಮನೆಗೆ ಒಬ್ಬ ಸಣ್ಣ ಹುಡುಗ ಬಂದಿದ್ನಲ್ಲ, ಅವನು ನಮ್ಮ ಸ್ಕೂಲಲ್ಲೇ ಓದ್ತಿರೋದು. ಅವರಮ್ಮ ಹೊರದೇಶದಲ್ಲಿದ್ದಾರೆ, ಅವ್ರ ಅಜ್ಜಿ ಜೊತೆ ಬಂದಿದ್ದ. ಆ ಹುಡುಗನ ತಾಯಿ ಬೇರೆ ಯಾವುದೋ ದೇಶದಲ್ಲಿದ್ದಾರಂತೆ, ಅದಕ್ಕೆ ವಿಡಿಯೋ ಕಾಲಲ್ಲಿ ಮಾತಾಡಿದ್ರು. ಮಾವ, ಹೊರದೇಶದಲ್ಲಿರೋರೆಲ್ಲ ಹೀಗೇನೆ ಮೀಟಿಂಗ್ಸ್ ಅಟೆಂಡ್ ಮಾಡೋದು ಅಂತ ಶ್ರುತಿ ಹೇಳ್ತಾಳೆ. ಅದೆಲ್ಲ ಸರಿನಮ್ಮ, ಆದರೆ ಸರಿಯಾಗಿ ಆಕೆ ಮುಖನೇ ಕಾಣಿಸ್ತಾ ಇರಲಿಲ್ಲ. ಮುಖಕ್ಕೆ ಮಾಸ್ಕ್ ಹಾಕೊಂಡು ಕಣ್ಣಿಗೆ ಕನ್ನಡಕ ಹಾಕೊಂಡು ಮಾತಾಡಿದ್ಲಪ್ಪ. ಇರಲಿ ಬಿಡಿ, ನೀವ್ಯಾಕೆ ಅವಳ ಮುಖ ನೋಡಬೇಕು ಅಂತ ಶಾಂತಿ ಹೇಳ್ತಾಳೆ. ಆ ಹುಡುಗ ಅವ್ರ ಅಜ್ಜಿ ಜೊತೆ ಇರ್ತಾನೆ. ಈ ಊರು ಅವರಿಗೆ ಹೊಸ್ತು, ಮತ್ತೆ ಅವರಮ್ಮ ಇವರಿಬ್ಬರನ್ನೇ ಬಿಟ್ಟು ಹೊರದೇಶಕ್ಕೆ ಹೋಗಿದ್ದಾರೆ, ಅದಕ್ಕೆ ಸ್ವಲ್ಪ ಬುದ್ಧಿ ಮಾತು ಹೇಳೋಣ ಅಂತ ಅಂತಿದ್ದೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅವರು ಒಂದೆರಡು ಸಲ ನಮ್ಮ ಮನೆಗೆ ಬಂದೋಗ್ಬಿಟ್ರೆ ಅವರು ನಿಮಗೆ ಗೊತ್ತಿರೋರಾಗ್ಬಿಟ್ಟ, ಅಷ್ಟಕ್ಕೂ ಈ ಸೂರ್ಯ ಕರ್ಕೊಂಬರೋರೆಲ್ಲ ಇಂತಾರೆ ವ್ಯತ್ಯಾಸವಾಗಿಯೇ ಇರ್ತಾರೆ ಅಂತ ಶಾಂತಿ ಹೇಳ್ತಾಳೆ.
ಅತ್ತೆ ಅವರು ಈ ಮಗು ಆ ಮಗು ಇಷ್ಟ ಆಗಿ ಅಡಾಪ್ಟ್ ಮಾಡ್ಕೋಬೇಕು ಅಂತ ಇದ್ರಲ್ವಾ ಅಂತ ಅಂತಾಳೆ. ಅಯ್ಯೋ ಸದ್ಯಕ್ಕೆ ನಾನು ಬೇಡ ಅಂತ ಅಂದೆ ಅಂತ ಶಾಂತಿ ಹೇಳ್ತಾಳೆ. ಆದರೂ ಈ ಹೊರದೇಶದಾಗಿರೋರು ವಿಡಿಯೋ ಕಾಲಲ್ಲೂ ಕೂಡ ಮಾಸ್ಕ್ ಹಾಕೊಂಡು ಮಾತಾಡ್ತಾರಲ್ಲ ಯಾಕೆ ಅಂತ ಅಂತ ಹೇಳ್ತಾರೆ. ಅದಕ್ಕೆ ಮನೋಜ್ ಇದನ್ನು, ಅಪ್ಪ ಹೊರದೇಶಗಳಲ್ಲಿ ಕೆಲವೊಂದು ದೇಶಗಳಲ್ಲಿ ಆ ಥರ ರೂಲ್ಸ್ ಇರುತ್ತೆ ಮಾಸ್ಕ್ ಹಾಕೋಬೇಕು ಅಂತ, ಕೋವಿಡ್ ಟೈಮಲ್ಲಿ ಇತ್ತಲ್ಲ ಆ ಥರ ಅಂತ ಅವನು ಹೇಳ್ತಾನೆ. ನನಗ್ಯಾಕೋ ಮುಖನ ಯಾರಿಗೂ ತೋರಿಸ್ಬಾರ್ದು ಅನ್ನೋ ಕಾರಣದಿಂದನೇ ಅವರು ಮಾಸ್ಕ್ ಹಾಕೊಂಡು ಮಾತಾಡಿದ್ರು ಅಂತ ಅನ್ಸುತ್ತೆ ಅಪ್ಪ ಅಂತ ಸೂರ್ಯ ಹೇಳ್ತಾನೆ. ಹೌದು, ಆ ಹುಡುಗನ ಅಮ್ಮ ಮಾತ್ರ ವಿಡಿಯೋ ಕಾಲಲ್ಲಿ ಮಾತಾಡಿದ್ರ, ಅಪ್ಪ ಇಲ್ವಾ ಅಂತ ಕೇಳ್ತಾಳೆ ಶಾಂತಿ. ಅದಕ್ಕೆ ಮನೋಜ್ ಇದ್ದನು, ಅಯ್ಯೋ ಅಮ್ಮ ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಯಾರಾದರೂ ಒಬ್ರು ಮಾತಾಡಿದ್ರೆ ಸಾಕು ಅಂತ ಮನೋಜ್ ಹೇಳ್ತಾನೆ. ಅಯ್ಯೋ ಅವ್ರ ಅಪ್ಪನಿಗೆ ಏನು ಕೆಲಸ ಇತ್ತೋ ಏನೋ, ಏನು ಬಿಸ್ನೆಸ್ ಇತ್ತೋ ಏನೋ ಅಂತ ಹೇಳ್ತಾನೆ. ಅದಕ್ಕೆ ರವಿ ಇದ್ದನು, ಲೇ ಮನೋಜ, ರಜ್ಜಿ ಅವತ್ತೇ ಹೇಳಿಲ್ವಾ ಹುಡುಗನ್ಗೆ ಅಪ್ಪ ಇಲ್ಲ ಅಂತವ ಅಂತ ಹೇಳ್ತಾನೆ. ಓ ಹೌದಾ, ಅಷ್ಟೇ ಸಿಂಪಲ್ಲು, ಅದಕ್ಕೆ ಅವರಮ್ಮ ಮಾತಾಡಿದ್ದಾರೆ ಅಷ್ಟೇ ಅಂತ ಮನೋಜ್ ಹೇಳ್ತಾನೆ. ಅಲ್ಲ ಕಣೋ, ಅವತ್ತು ನೋಡಿದ್ರೆ ಅಮ್ಮ ಇಲ್ಲ ಅಪ್ಪ ಇಲ್ಲ ಅಂತ ಹೇಳ್ತಿದ್ರು, ಇವತ್ತು ನೋಡಿದ್ರೆ ಅಮ್ಮ ಇದ್ದಾರೆ ಅಪ್ಪ ಇಲ್ಲ ಅಂತ ಹೇಳ್ತಿದ್ರ, ಏನು ಕತೆನೋ ಏನೋ, ಯಾರು ನಂಬೋದೋ ಏನೋ ಅಂತ ಶಾಂತಿ ಹೇಳ್ತಾಳೆ. ಕರೆಕ್ಟಾಗಿ ಹೇಳ್ದೆ ಸಕ್ಕರೆ, ಈ ಕಾಲದಲ್ಲಿ ಯಾರು ನಂಬಬೇಕು ಅಂತಲೇ ಗೊತ್ತಾಗೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ಆಫೀಸಲ್ಲಿ ಇದ್ರೂ ಕೂಡ ಸಪ್ರೇಟಾಗಿ ಕುತ್ಕೊಂಡು ವಿಡಿಯೋ ಕಾಲ್ ಮಾತಾಡ್ತಿರ್ತಾರೆ, ಮಾಸ್ಕ್ ಎಲ್ಲ ಯಾಕೆ ಬೇಕು ಅಂತ ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ಮೀನಾ ಇದ್ದಳು, ಅದೇ ಶ್ರುತಿ ನಾವು ಯೋಚನೆ ಮಾಡ್ತಿರೋದು ಅಂತ ಮೀನಾ ಹೇಳ್ತಾಳೆ. ತುಂಬ ಅಫಿಷಿಯಲ್ಸ್ ಮೀಟಿಂಗ್ಸ್ ಎಲ್ಲ ಹೀಗೆ ಆಗೋದು, ವಿದ್ಯಾವಂತರ ಜೊತೆ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ಲ. ಈ 5 ಡಿಗ್ರಿ ಮನೋಜನಿಂದ ನಿಮಗೆಲ್ಲ ಅಷ್ಟು ಇಷ್ಟ ಗೊತ್ತು. ಹೌದು ರೋಹಿಣಿ, ಈಗ ನೀನು ಆ ಹುಡುಗನಿಗೆ ಅಮ್ಮ ಅಂತ ಅನ್ಕೋ, ಆ ದೇಶದ ರೂಲ್ಸಲ್ಲಿ ಮಾಸ್ಕ್ ಹಾಕೋಬೇಕು ಅಂತ ಇರುತ್ತೆ, ನೀನು ಫಾಲೋ ಮಾಡ್ತೀಯೋ ಇಲ್ವೋ ಅಂತ ಅವ್ನು ಕೇಳ್ತಾನೆ. ಅಲ್ಲ ಅವ್ರು ಯಾರು ಅಂತಲೇ ನಮಗೆ ಗೊತ್ತಿಲ್ಲ, ಅವ್ರ ಬಗ್ಗೆ ನಾವು ಯಾಕೆ ಇಷ್ಟೊಂದು ಡಿಸ್ಕಷನ್ ಮಾಡ್ತಿದ್ದೀವಿ, ಇಷ್ಟೊಂದು ಡೀಪಾಗಿ ಡಿಸ್ಕಷನ್ ಮಾಡ್ತಿದ್ದೀವಿ, ಅದು ಅಲ್ಲದೆ ಅವ್ರ ಅಮ್ಮನಿಗೆ ಏನು ತೊಂದರೆ ಇದೆಯೋ ಏನೋ ಅದೆಲ್ಲ ಗೊತ್ತಿಲ್ಲದೆ ನಾವು ಯಾಕೆ ಮಾತಾಡಬೇಕು ಅಂತ ರೋಹಿಣಿ ಹೇಳ್ತಾಳೆ. ಹೌದಲ್ವಾ, ಆ ಹುಡ್ಗನ್ಗೂ ನಮಗೂ ಯಾವ ಸಂಬಂಧನೂ ಇಲ್ಲ, ಇನ್ಯಾಕೆ ನಾವು ಕುತ್ಕೊಂಡು ಆ ತಾವಿ ಬಗ್ಗೆ ಮಾತಾಡ್ತಿದ್ದೀವಿ ಅಂತ ಶಾಂತಿ ಹೇಳ್ತಾಳೆ. ಹೌದೌದು, 5 ಡಿಗ್ರಿ ಕೈ ಹಿಡ್ದವಳು ಸುಮ್ಮನೆ ಮಾತಾಡೋದಿಲ್ಲ, ಕರೆಕ್ಟಾಗಿ ಮಾತಾಡಿದ್ಯಾ, ಬಾ ಹೋಗೋಣ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾನೆ. ಮೀನಾ ಕೂತಿರ್ತಾಳೆ, ಸೂರ್ಯ ಹಾಲು ತತ್ತಾನೆ. ಏ ಯಜಮಾನಮ್ಮ ಹಾಲು ಕುಡ್ದು ಯೋಚನೆ ಮಾಡು, ಹಂಗಾದ್ರೆ ಮೈಂಡು ಚೆನ್ನಾಗಿ ಓಡುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಇದ್ದಳು, ಏನು ತಮಾಷೆನಾ ಅಂತ ಕೇಳ್ತಾಳೆ. ಎಲ್ಲರೂ ಹೋಗಿ ಮಲ್ಕೊಂಡು 2-2 ಅವರ್ ಆಗಿದೆ, ನೀನು ಬಂದು ಮಲ್ಕೊಳ್ಳೆ ಅಂತ ಅಂದರೆ ಏನು ನಿಂದು, ಕನಸು ಕಾಣೋ ಟೈಮಲ್ಲಿ ಹೋಗಿ ಯೋಚನೆ ಮಾಡ್ತಿದ್ಯಲ್ಲ ಏನು ನಿಂದು ಅಂತ ಕೇಳ್ತಾನೆ. ನನ್ನ ಅನುಮಾನ ಇವತ್ತು ಕ್ಲಿಯರ್ ಆಗೋಯ್ತು, ಆ ಕ್ರಿಶ್ ತಂದೆ ತಾಯಿ ನಿಮ್ಮ ಅಣ್ಣ ಮತ್ತು ಛಾಯನೇ ಅಂತ ಹೇಳ್ತಾರೆ. ಏನೇ ಇಷ್ಟೊಂದು ಜೋರಾಗಿ ಹೇಳ್ತೀಯಾ, ಮೆಲ್ ಕೇಳು, ಲೌಡ್ ಸ್ಪೀಕರ್ ಹಾಕೊಂಡು ಹೇಳ್ತೀಯಲ್ಲ, ಗೊತ್ತಾಗಲ್ಲ ನಿಂಗೆ ಅಂತ ಸೂರ್ಯ ಹೇಳ್ತಾನೆ. ಏನಿದು ನೀನು ಇಷ್ಟೊಂದು ಕರೆಕ್ಟಾಗಿ ಹೇಳ್ತಿದೀಯಾ ಅಂತ ಸೂರ್ಯ ಕೇಳ್ತಾನೆ. ಇವತ್ತು ಆಗಿದ್ದ ಘಟನೆ ಎಲ್ಲ ನೋಡಿ, ಹೌದು ನಿಮ್ಮ ಅಣ್ಣ ಕ್ರಿಶ್ ತಾಯಿಗೆ ಎಷ್ಟು ಸಪೋರ್ಟ್ ಮಾಡ್ಕೊಂಡು ಮಾತಾಡಿದ್ರು ನೋಡಿದ್ರ ಅಂತ ಕೇಳ್ತಾಳೆ. ಹೌದು ನೋಡಿದೆ, ಆದರೆ ನನಗೆ ಒಂದು ಅರ್ಥ ಆಗ್ತಿಲ್ಲ ಮೀನಾ, ಅವರಿಬ್ಬರ ಮಧ್ಯೆ ಇನ್ನೂ ಏನಾದರೂ ಕಸ್ಮಸ್ಕ ಇದ್ದಿದ್ರೆ ನಾನು ಕರೆದ ತಕ್ಷಣ ಅಮ್ಮ ಬಂದು ಮಿಟುಕ್ಲಾರ್ದೆ ಸತ್ಯ ಹೇಳಿದ್ದೆ ಯಾಕೆ ಅಂತ ಅವ್ನು ಕೇಳ್ತಾನೆ. ಅದು 30 ಲಕ್ಷ ದುಡ್ಡಿನ ಸತ್ಯ, ಸಣ್ಣ ಸತ್ಯನ ಹೇಳಿ ಕ್ರಿಶ್ ಅವ್ರ ಮಗ ಅನ್ನೋ ದೊಡ್ಡ ಸತ್ಯನ ಮುಚ್ಚಿಡೋದಿಕ್ಕೆ ಅಂತ ಮೀನಾ ಹೇಳ್ತಾಳೆ. ಇಲ್ಲ ಮೀನಾ, ನನಗೆ ಯಾಕೋ ಇದರಲ್ಲಿ ಬೇರೆ ವಿಷಯ ಏನೋ ಇದೆ ಅಂತ ಅನ್ನಿಸ್ತಿದೆ ಅಂತ ಸೂರ್ಯ ಹೇಳ್ತಾನೆ. ಇದರಲ್ಲಿ ಬೇರೆ ಏನೂ ವಿಷಯ ಇಲ್ಲ, ಇದೇ ನಿಜ, ಅವು ಕ್ರಿಶು ಅವರಿಬ್ಬರಿಗೂ ಹುಟ್ಟಿರೋ ಮಗುನೇ. ಆ ಮಗುನ ನಾವೇ ಚೆನ್ನಾಗಿ ಸಾಕೋಬೇಕು ಅಂತ ಮಾವನ ದುಡ್ಡನ್ನ ಕದ್ದು ಆ ದುಡ್ಡನ್ನ ಛಾಯಾ ಕೈಲಿ ಕೊಟ್ಟು ಬೇರೆ ದೇಶಕ್ಕೆ ಹೋಗೋ ಹಾಗೆ ಮಾಡಿದ್ದಾರೆ ಅಂತ ಹೇಳ್ತಾಳೆ. ಅದೇ ನಿಜ ಅನ್ನೋದಾದರೆ ಪೊಲೀಸ್ ಸ್ಟೇಷನಲ್ಲಿ ಅವಳ ಹತ್ರನೇ ಆ ದುಡ್ಡನ್ನ ವಾಪಸ್ ಮಾಡ್ಕೊತಾನೆ ಯಾಕೆ ಅಂತ ಕೇಳ್ತಾನೆ. ಆ ದುಡ್ಡನ್ನ ವಸೂಲಿ ಮಾಡ್ಕೊಂಡಿದ್ದು ಮನೋಜಣ್ಣ ಅಲ್ಲ, ರೋಹಿಣಿ ಅವರು ಅಂತ ಮೀನಾ ಹೇಳ್ತಾಳೆ. ಅದು ರೋಹಿಣಿ ಪಾರ್ಲರನ್ನು ನಿಮಗೆ ಗೊತ್ತಿಲ್ಲದೆ ನೀವು ಛಾಯನ ಆ ಪಾರ್ಲರ್ಗೆ ಕರ್ಕೊಂಡು ಹೋಗಿದ್ದೀರಾ. ರೋಹಿಣಿ ಅವರು ಆಕೆನ ಎದುರಿಸಿ ಬೆದರಿಸಿ ಛಾಯನ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡೋಗಿ ದುಡ್ಡನ್ನ ವಸೂಲಿ ಮಾಡ್ಕೊಂಡಿದ್ದಾರೆ. ದುಡ್ಡು ಕೊಡದೆ ಹೋಗಿದ್ರೆ ಇವ್ರ ಮಗು ಬಗ್ಗೆ ಸತ್ಯ ಎಲ್ಲ ಗೊತ್ತಾಗಿರೋದಲ್ವಾ? ಎಲ್ಲ ಸರಿಯಾಗಿದೆ, ಆದರೂ ಎಲ್ಲೋ ಏನೋ ಮಿಸ್ ಹೊಡಿತಿದೆ ಕಣೆ ಮೀನಾ ಅಂತ ಹೇಳ್ತಾನೆ. ನಿಮ್ಮಣ್ಣ ರೋಹಿಣಿ ಅವ್ರಿಗೆ ಮೋಸ ಮಾಡ್ತಿದ್ದಾರೆ, ಪಾಪ ರೋಹಿಣಿ ಅವರು ಏನೂ ಗೊತ್ತಿಲ್ಲದೆ ಇದ್ದಾರೆ. ಯಾವ ಪಾಪನೂ ಇಲ್ಲ, ಅದು ಪಾಪಸ್ ಕಳ್ಳಿ, ಕಣ್ಣು ಕಂಟಿರೋ ಥರ ದೊಡ್ಡದು, ಮನಸ್ಸು ರವೆ ಥರ ಇಷ್ಟೇ ಇಷ್ಟು. ಕ್ರಿಶು ಮತ್ತು ಛಾಯಾ ಮತ್ತು ಮನೋಜ್ ಇವ್ರ ಮೂರು ಜನದ ಬಗ್ಗೆ ಏನೂ ಗೊತ್ತಿಲ್ಲದೆ ಏನೂ ಮಾತಾಡೋಕೆ ಹೋಗ್ಬಾರ್ದು. ನಿಮಗೆ ಇದು ಇನ್ನೂ ಅನುಮಾನ ಅಂತ ಅನ್ನಿಸ್ತಿರ್ಬೋದು, ಆದರೆ ಆ ಕ್ರಿಶು ಮತ್ತು ಈ ಮನೆಗೂ ಏನೋ ಒಂದು ಸಂಬಂಧ ಇದೆ, ಆದಷ್ಟು ಬೇಗ ಹೊರಗಡೆ ಬರುತ್ತೆ, ನೋಡ್ತಾ ಇರಿ ಅಂತ ಮೀನಾ ಹೇಳ್ತಾಳೆ.